Hello everyone, welcome back to Shruthi Ajith Kumar vlogs. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ನನ್ನ ಬ್ಲಾಗ್ಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಬನ್ನಿ, ಇವತ್ತಿನ ನನ್ನ ಬ್ಲಾಗ್ ಏನೇನು ಸ್ಪೆಷಲ್ ಇದೆ ಅಂತ ನೋಡೋಣ. ನಾನು ಬೆಳಗ್ಗೆ ಎದ್ದ ತಕ್ಷಣ ನಾನು ಆರೋನ್ ಬಾಕ್ಸ್ಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಇವತ್ತೇನೆಂದರೆ ಬ್ರಾಕೊಲಿನ ಮಾಡ್ತಾಯಿದ್ದೀನಿ ಅವನಿಗೆ. ಬ್ರಾಕೊಲಿನ ಈ ಥರ ಸಣ್ಣ ಸಣ್ಣ ಪೀಸ್ ಮಾಡಿಕೊಂಡು ನಾನು ಇದನ್ನು ಸ್ಟೀಮ್ಗೆ ಇಟ್ಕೋತೀನಿ ವಾಶ್ ಮಾಡಿಬಿಟ್ಟು. ಅವ್ನು ನಿನ್ನೆ ನೈಟೇ ಹೇಳಿದ್ದ, ನನಗೆ ನಾಳೆ ಬರ್ಗರ್ ಬೇಕು ಮತ್ತೆ ಬಾಕ್ಸಿಗೆ ಅಂತ ಹೇಳ್ಬಿಟ್ಟು. ಅದಕ್ಕೆ ನಾನು ಇಲ್ಲಿ ಬಣ್ಣ ತೊಗೊಂಡ್ಬಿಟ್ಟು ಅದಕ್ಕೆ ಬಟರ್ ಹಾಕಿ ಸ್ವಲ್ಪ ರೋಸ್ಟ್ ಮಾಡ್ಕೊಂಡಿದ್ದೆ. ಹಾಗೆ ಅದರ ಮೇಲೆ ಚೀಸ್ ಹಾಕ್ಬಿಟ್ಟು ಅವನಲ್ಲಿ ಇಟ್ಕೊಂಡ್ಬಿಟ್ಟು ಬಿಸಿ ಮಾಡಿಕೊಂಡೆ. ಸೊ ಅದು ಸ್ವಲ್ಪ ಮೆಲ್ಟಾಗಿ ಚೆನ್ನಾಗುತ್ತೆ ಟೇಸ್ಟು. ಟೊಮೆಟೊ ಆನಿಯನ್ ಸ್ವಲ್ಪ ಫ್ರೈ ಮಾಡಿರೋ ತೊಗೊಂಡು ಅದಕ್ಕೆ ಮಯೋನೀಸು ಹಾಗೆ ಪೆಪ್ಪರ್ ಪೌಡರ್ ಹಾಕಿಬಿಟ್ಟು ಆಮೇಲೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕಿಬಿಟ್ಟು ಅದನ್ನು ಇದಕ್ಕೆ ಫಿಲ್ ಮಾಡ್ತಾಯಿದ್ದೀನಿ. ಹಾಗೆ ಕುಕುಂಬರ್ ಎರಡು ಪೀಸ್ನ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟೇ ಬರ್ಗರ್ ಮಾಡಿಬಿಟ್ಟು ಅವನಿಗೆ ಹಾಕಿದೆ. ಹಾಗೆ ಬ್ರಾಕೊಲಿ ಕೂಡ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಅದಕ್ಕೆ ಪೆಪ್ಪರ್ ಮತ್ತು ಸಾಲ್ಟ್ ಹಾಕ್ಬಿಟ್ರೆ ಬ್ರಾಕೊಲಿ ಕೂಡ ರೆಡಿ ಆಗಿಬಿಡತ್ತೆ. ಸೊ ಇದು ಬ್ರಾಕೊಲಿ ಮತ್ತು ಇದು ಬರ್ಗರ್ನ ಹಾಕ್ಬಿಟ್ಟಿದ್ದೆ ಅವನಿಗೆ ಬಾಕ್ಸ್ಗೆ. ಅವನೇನು ಬೇಕು ಅಂತ ನೈಟೇ ಹೇಳ್ಬಿಡ್ತಾನೆ ನನಗೆ, ಇಲ್ಲಾಂದರೆ ಅದನ್ನೇ ಹಾಕ್ಬೇಕು, ಇಲ್ಲಾಂದರೆ ಹಂಗೆ ತೊಗೊಂಬಂದ್ಬಿಡ್ತಾನೆ ಬಾಕ್ಸ್ ತಿಂದಿರ. ಸೊ ಅವ್ನು ಹೇಳಿದ್ದಂತ ಅದನ್ನೇ ಮಾಡಿದೆ. ಅವ್ನು ಅವನ್ನ ಸ್ಕೂಲ್ ಬಸ್ಸಿಗೆ ಬಿಟ್ಟು ಬಂದು ನಂದು ಡೈಲಿ ರೂಟೀನ್ ಕಸ ಗುಡಿಸ್ಕೊಂಡು ಮತ್ತು ಸ್ನಾನ ಎಲ್ಲ ಮಾಡ್ಕೊಂಡು ಪೂಜೆ ಮಾಡ್ಕೊತಾ ಇದ್ದೀನಿ ನಾನು. ಪೂಜೆ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ಕೂಡ ವಾಶ್ ಮಾಡ್ಕೋಬೇಕು. ಇಲ್ಲಿ ಫಸ್ಟ್ ನಾನು ಪೂಜೆ ಮಾಡ್ಕೊತಾ ಇದ್ದೀನಿ ಇವತ್ತು. ಪಾತ್ರೆ ಆಮೇಲೆ ಮಾಡೋಣ ಅಂತ, ಯಾಕಂದರೆ ಮತ್ತೆ ಪೂಜೆ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಗುರುವಾರ ಇರೋದ್ರಿಂದ ನಾನು ಬೇಗ ಪೂಜೆ ಮಾಡಿಕೊಂಡೆ ಇವತ್ತು. ತಿಂಡಿ ಕೂಡ ಮಾಡಿಲ್ಲ ನಾನು. ಪೂಜೆ ಎಲ್ಲ ಆದಮೇಲೆ ಪಾತ್ರೆ ತಿಂಡಿ ಮಾಡಿಬಿಟ್ಟು ಆಮೇಲೆ ಪಾತ್ರೆ ವಾಶ್ ಮಾಡೋಣ ಅಂತ ಫಸ್ಟ್ ಪೂಜೆನೇ ಮಾಡ್ಕೊತಾ ಇದ್ದೀನಿ. ದೇವ್ರ ಮನೆಯಲ್ಲೂ ಅಷ್ಟೇ ದೀಪ ಹಚ್ತೀವಲ್ಲ, ಹಾಗೆ ಅಗರಬತ್ತಿ ಎಲ್ಲ ಹಚ್ತೀವಲ್ಲ, ಕಪ್ಪೆಲ್ಲ ಹಿಡ್ಕೊಂಬಿಟ್ಟಿದ್ದು ಟೈಲ್ಸ್ ಮೇಲೆಲ್ಲ. ಸೊ ಅದನ್ನು ಎಲ್ಲ ಕ್ಲೀನಾಗಿ ಒರೆಸ್ಕೊಂಡು ಇವತ್ತು ಪೂಜೆ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ಒಂದು ಅರ್ಧ ಗಂಟೆ ಲೇಟ್ ಆಗೇ ಬಿಡ್ತು. ಅದೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ದೇವ್ರ ಮನೆ ಫೋಟೋ ಎಲ್ಲ ತೆಗೆದು ಒರೆಸಿ ಎಲ್ಲ ಮಾಡೋ ಅಷ್ಟೊತ್ತಿಗೆ ಟೈಮ್ ಆಗೋಯಿತು. ಅದು ಟೈಲ್ಸ್ ಎಲ್ಲ ಡೈಲಿ ಡೈಲಿ ಏನು ಒರ್ಸೋಕ್ಕಾಗಲ್ಲ, ಫಿಫ್ಟೀನ್ ಡೇಸ್ಗೆ ಒಂದು ಸರಿ ಒರೆಸ್ಕೊತೀನಿ. ಅದು ಕಪ್ಪು ಹಿಡ್ದಿರತ್ತೆ ಹಂಗಾಗಿ. ಹಾಗೆ ದೀಪ ಎಲ್ಲನೂ ನಾನು ಶುಕ್ರವಾರ ದೀಪ ಮತ್ತು ಕಲಶ ಎಲ್ಲ ವಾಶ್ ಮಾಡ್ಕೊಳ್ಳೋದು ನೀಟಾಗಿ. ಇವತ್ತು ಗುರುವಾರ ಏನು ಮಾಡಿರಲ್ಲ. ಹಾಗೆ ಪೂಜೆ ಎಲ್ಲ ಮುಗಿದ್ಮೇಲೆ ಬಟ್ಟೆ ಸ್ವಲ್ಪ ವಾಶಿಗೆ ಹಾಕಬೇಕಿತ್ತು, ವಾಶಿಗೆ ಹಾಕ್ತಾಯಿದ್ದೀನಿ. ವಾಶ್ ಆದಮೇಲೆ ನಾನು ನಂಗೆ ತಿಂಡಿನ ಪ್ರಿಪೇರ್ ಮಾಡ್ಕೊತೀನಿ. ನಂಗೆ ತಿಂಡಿಗೆ ಏನಂತ ಅಂದರೆ ಬ್ರೆಡ್ ತೊಗೊಂಡು ಜಸ್ಟ್ ಬಟರ್ ಹಾಕಿ ಅದನ್ನು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಜಸ್ಟ್ ನಾನು ಸ್ಯಾಂಡ್ವಿಚ್ ಥರ ಮಾಡ್ಕೊತೀನಿ ಅಷ್ಟೇ, ಮತ್ತೇನಿಲ್ಲ. ಅದಕ್ಕೆ ಸಿಂಪಲ್ಲಾಗಿ ನಾನು ಮತ್ತೇನು ಜಾಸ್ತಿ ಏನೂ ಹಾಕಲ್ಲ. ಆರೋಗ್ಯ ಬ್ರಾಕೊಲಿನ ಫ್ರೈ ಮಾಡಿ ಕೊಟ್ಟಿದ್ನಲ್ಲ, ಅದರಲ್ಲೇ ಸ್ವಲ್ಪ ಬ್ರಾಕೊಲಿನೂ ಇನ್ನೂ ಇತ್ತು. ಸೊ ಅದನ್ನು ಏನು ಮಾಡ್ತಿದ್ದೀನಿ ಅಂದರೆ ಅದನ್ನು ಬ್ರಾಕೊಲಿನ ಸ್ವಲ್ಪ ಚೀಸ್ ಹಾಕಿಬಿಟ್ಟು ನಾನು ಅದನ್ನು ಅವನಲ್ಲಿ ಇಟ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಸೊ ಚೀಸೆಲ್ಲ ಮೆಲ್ಟ್ ಆಗುತ್ತಲ್ಲ, ಆವಾಗ ನಾನು ಅದನ್ನು ಸ್ಮ್ಯಾಶ್ ಮಾಡ್ಕೊತೀನಿ ನೋಡಿ. ಚೀಸ್ನ ಇಲ್ಲಿ ಹಾಕ್ಬಿಟ್ಟು ಇವಾಗ ಅವನಲ್ಲಿ ಇಡ್ತೀನಿ ಒಂದು ಅವನಲ್ಲಿ ಸ್ಟೀಲ್ ಪ್ಲೇಟು ಏನು ಇಡಬಾರ್ದು, ಅದು ಹಾಳಾಗ್ಬಿಡತ್ತೆ. ಅದಕ್ಕೆ ನಾನು ಸ್ಟೀಲ್ ಪ್ಲೇಟೆಲ್ಲ ಏನು ಇಡಲ್ಲ ಅವನಲ್ಲಿ. ಸೊ ನೋಡಿ, ಇವಾಗ ನಾನು ಅದಕ್ಕೆ ಬಿಸಿ ಮಾಡ್ಕೊಂಡಿದ್ದೀನಲ್ಲ, ಚೀಸ್ ಹಾಕ್ಕೊಂಡು ಅದಕ್ಕೆ ಮಯೋನೈಸು, ಚಿಲ್ಲಿ ಫ್ಲೇಕ್ಸು, ಸ್ವಲ್ಪ ಪೆಪ್ಪರ್ ಪೌಡರ್ ಹಾಕ್ಕೊತೀನಿ. ಆಮೇಲೆ ಪಿಜ್ಜಾದು ಆರಿಗಾನೋ ಹಾಕ್ಕೊತಾ ಇದ್ದೀನಿ, ಸೀಸ್ನಿಂಗು ಹಾಕ್ಕೊಂಬಿಟ್ಟು ಜಸ್ಟ್ ಅದನ್ನ ನಾನು ಬ್ರೆಡ್ ತೊಗೊಂಡು ಕ್ಲೋಸ್ ಮಾಡಿಬಿಟ್ಟು ಕಟ್ ಮಾಡಿಬಿಟ್ಟು ತಿಂತೀನಿ ಅಷ್ಟೇ, ಮತ್ತೇನಿಲ್ಲ, ಏನು ಎಕ್ಸ್ಟ್ರಾ ಏನು ಹಾಕೋದಿಲ್ಲ, ಅಷ್ಟೇ ಸಿಂಪಲ್ಲಾಗಿ ಮಾಡಿಕೊಂಡೆ. ನಂದು ಬ್ರೇಕ್ಫಾಸ್ಟ್ ಎಲ್ಲ ಮುಗಿದ ಮೇಲೆ ಕೆಳಗಡೆ ಸ್ವಲ್ಪ ಫ್ಲವರ್ಸ್ ಎಲ್ಲ ನರ್ಸರಿಯಿಂದ ತೊಗೊಂಬಂದಿದ್ರು ಗಾಡೀಲಿ. ಸೊ ನಾನು ಚೆನ್ನಾಗಿ ಅನ್ನಿಸ್ತು, ತಗೊಳ್ಳೋಣ ಅಂತ ನೋಡೋಣ ಅಂತ ಹೋಗಿದ್ದೆ. ಸೊ ನೋಡಿ ಯಾವ್ದ್ಯಾವ್ದಿದೆ ಅಂತ, ಬರೀ ಈ ಥರನೇ ಇತ್ತು. ನನಗೆ ಯಾಕೋ ಚೆನ್ನಾಗಿ ಅನ್ನಿಸ್ತು ಇದೆಲ್ಲ ಫ್ಲವರ್ಸು, ಕಲರ್ ಕಲರ್, ಆಮೇಲೆ ಸೈಜು ಅಷ್ಟೇ ದೊಡ್ಡದು ಸಣ್ಣದು ಡಿಫ್ರೆಂಟಾಗಿದ್ವು. ನಾನು ಜಸ್ಟ್ ಒಂದೇ ತೊಗೊಳ್ಳೋಣ ಅಂತ ನೋಡ್ತಾಯಿದ್ದೆ. ಸೊ ನೋಡಿಬಿಟ್ಟು ಚೆನ್ನಾಗಿ ಅನಿಸ್ಬಿಟ್ಟು ಡಿಫ್ರೆಂಟಾಗಿದ್ದಾವಲ್ಲ ಅಂತ ಒಂದೇ ಥರ ನಾಲ್ಕು ತೊಗೊಂಬಿಟ್ಟೆ. ಅಂದರೆ ಒಂದೇ ಥರ ನಾಲ್ಕು ತೊಗೊಂಡೆ. ಆಮೇಲೆ ರೋಸು, ಆಮೇಲೆ ಇದು ದಾಸವಾಳ ಎಲ್ಲನೂ ತೊಗೊಂಡೆ. ನಾನು ತೋರಿಸ್ತೀನಿ ಆಮೇಲೆ ಯಾವ್ದ್ಯಾವುದು ತೊಗೊಂಡೆ ಅಂತ. ನೋಡಿ ರೋಸೆಲ್ಲ ಹೇಗಿದೆ ಅಂತ. ನನ್ನ ಹತ್ರ ತುಂಬ ಇತ್ತು, ಎಲ್ಲ ಹೋಗಿಬಿಟ್ಟಿದೆ. ಆರವ್ ಕೂಡ ಸ್ಕೂಲಿಂದ ಬಂದ. ಅವ್ನು ಬಂದ ತಕ್ಷಣ ಫಸ್ಟ್ ನಾನು ಬಾಕ್ಸ್ ಚೆಕ್ ಮಾಡ್ತೀನಿ, ತಿಂದಿನಿಲ್ಲ ಅಂತ ಹೇಳ್ಬಿಟ್ಟು. ತಿಂದಿದ್ದೇನೆ, ಖುಷಿ ಆಯಿತು. ನೋಡಿ ಒಂದು ಸ್ಪೂನು ಇದನ್ನೇ ತೊಗೊಂಡೋಗೋ ಡೈಲಿ ಅವನು. ವಾಟರ್ ಕೂಡ ಚೆಕ್ ಮಾಡ್ತೀನಿ, ವಾಟರ್ನು ಕುಡಿಯೋದೇ ಇಲ್ಲ, ಹಂಗೆ ತೊಗೊಂಬಂದಿರ್ತಾನೆ. ತಿಂದ್ಬಿಟ್ಟು ಕುಡಿತಾನೆಲ್ಲ ಗೊತ್ತಿಲ್ಲ. ಆಮೇಲೆ ಬಟ್ಟೆ ಕೂಡ ವಾಶ್ ಆಗಿತ್ತು, ಬಟ್ಟೆನ ಮೇಲೆ ಹಾಕೋಕ್ಕೆ ಹೋದೆ. ಆರವ್ ಕೂಡ ಬಂದಿದ್ದ. ಆರವ್ ನೋಡಿ ವಿಡಿಯೋ ಮಾಡ್ತಿರೋದು. ಒಂದು ವಿಡಿಯೋ ಮಾಡ್ತೀನಿ ಅಂತೇಳಿ ತಂದೆ ವಿಡಿಯೋ ಮಾಡ್ತಾಯಿದ್ದಾನೆ, ನಾನು ನಂದೇ ಮಾಡ್ತಿದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೆ. ಅವನ ತಂದೆ ಮಾಡ್ಕೊತಾ ಇದ್ದಾನೆ. ನೋಡಿ ಎಷ್ಟು ಕಿತಾಪತಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು. ಅವ್ನ ಮೊಬೈಲ್ನ ತೊಗೊಂಡ್ಬಿಟ್ಟು ಕೆಳಗೆ ಹೋಗ್ಬಿಟ್ಟ. ಆಮೇಲೆ ನಮ್ಮ ಬಟ್ಟೆ ಎಲ್ಲ ನಾನು ಒಣಗಾಕ್ಬಿಟ್ಟು ನಾನು ಕೆಳಗಡೆ ಬಂದು ಇದೆಲ್ಲ ರೀಪಾಟಿಂಗ್ ಮಾಡಬೇಕಲ್ಲ ಅಂತ ನೋಡಿ ಯಾವ್ದ್ಯಾವ್ದು ತೊಗೊಂಡೆ ಅಂತ ಈ ಥರ ಎಲ್ಲ ತೊಗೊಂಡೆ. ಒಂದು ಟೋಟಲ್ ಒಂದು ಎಂಟು ತೊಗೊಂಡೆ. ಇದು ನೋಡಿ ಪಾಟ್ಗಳು ಖಾಲಿ ಆಗಿತ್ತು, ಸೊ ಅದಕ್ಕೆಲ್ಲ ಫಿಲ್ ಮಾಡ್ತಾಯಿದ್ದೀನಿ ನಾನು. ಎಷ್ಟೇ ತೊಗೊಂಡ್ರು ಅದೆಲ್ಲ ನಿಲ್ಲೋದೇ ಇಲ್ಲ, ಹೋಗುತ್ತೆ, ಹಾಳಾಗ್ಬಿಡತ್ತೆ. ಆವಾಗ ಅಂದ್ಕೊತೀನಿ ಇನ್ನೇನು ತೊಗೋಬಾರ್ದು, ಸುಮ್ಮನೆ ಇಲ್ಲಿ ಬರೋದಿಲ್ಲ ಏನಕ್ಕೆ ಅಂತ ಅನಿಸುತ್ತೆ. ಬಟ್ ನೋಡಿದ ತಕ್ಷಣ ಆಸೆ ಆಗ್ಬಿಡುತ್ತೆ ತೊಗೋಬೇಕು ಅಂತ. ಇವತ್ತು ಅಷ್ಟೇ ಏನಕ್ಕೆ ಅಂತ ಅಂದ್ಕೊಂಡು ಸುಮ್ಮನೆ ಆಗಿದ್ದು ಇಷ್ಟು ದಿವಸ. ಇವತ್ತು ನೋಡಿದ ತಕ್ಷಣ ತೊಗೋಬೇಕು ಅಂತ ಮನಸ್ಸಾಯಿತು, ಮತ್ತು ತಗೊಂಡೆ. ಇದು ಕೂಡ ಅಷ್ಟೇ ಬರುತ್ತಾ ಇಲ್ವಾ ಗೊತ್ತಿಲ್ಲ, ಜಸ್ಟ್ ತೊಗೊಂಡಿದ್ದೀನಿ ಅಷ್ಟೇ, ನೋಡೋಣ ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಇದನ್ನೆಲ್ಲ ನಾನು ರೀಪಾಟಿಂಗ್ ಮಾಡಿ ಹಾಕಿ ಇಡ್ತಾಯಿದ್ದೀನಿ. ಏನಾಗುತ್ತೆ ನೋಡೋಣ, ಬರುತ್ತಾ ಇಲ್ಲ ಹೋಗುತ್ತಾ ಅಂತ ಹೇಳ್ಬಿಟ್ಟು. ಹೇಗೂ ಪಾಟ್ಗಳು ಖಾಲಿ ಇದ್ವಲ್ಲ ಅಂತ ಹೇಳಿ ತಗೊಂಡೆ ಅಷ್ಟೇ, ಮತ್ತೇನಿಲ್ಲ. ಅದೆಲ್ಲ ಗಿಡ ಎಲ್ಲ ಹೋಗ್ಬಿಟ್ಟು ಕಾ ಪಾಟ್ಗಳು ಖಾಲಿ ಹಾಗೆ ಇತ್ತಲ್ವ, ಅದಕ್ಕೆ ಅದಕ್ಕೆ ರೀಪಾಟ್ ಮಾಡೋಣ ಅಂತ ತೊಗೊಂಡ್ಬಿಟ್ಟು ಹಾಕ್ತಾಯಿದ್ದೀನಿ. ಎಲ್ಲನೂ ತೆಗಿಯೋಷ್ಟೊತ್ತಿಗೆ ಎರೆಹುಳ ಎಲ್ಲ ಇತ್ತು ಇದರಲ್ಲಿ.
ರೋಸ್ ಕೂಡ ಅಷ್ಟೇ, ನಾನು ಲಾಸ್ಟ್ ಟೈಮ್ ಊರಿಂದ ಬರೋಷ್ಟೊತ್ತಿಗೆ ಕಟ್ ಮಾಡಿಬಿಟ್ಟು ತುಂಬ ತೊಗೊಂಬಂದ್ಬಿಟ್ಟು ಎಲ್ಲ ಪಾಟಲ್ಲಿ ಹಾಕಿಟ್ಟಿದ್ದೆ. ಚೆನ್ನಾಗಿ ಬಂದಿತ್ತು, ಚಿಗುರ್ಕೊಂಡೆಲ್ಲ ಚೆನ್ನಾಗಾಗಿತ್ತು. ಬಟ್ ಅದೇನಂತ ಗೊತ್ತಿಲ್ಲ, ವೈಟ್ ಅದೇನೋ ವೈಟ್ ವೈಟ್ ಎಲ್ಲ ರೋಗ ಥರ ಬಂದುಬಿಟ್ಟು ಎಲ್ಲ ಬಾಡೋಗ್ಬಿಡ್ತು ಗಿಡಗಳೆಲ್ಲ. ಚೆನ್ನಾಗಿ ಬಂದಿತ್ತು ಮಾತ್ರ. ಸೊ ಅದರಲ್ಲಿ ಒಂದಿದೆ ಪಿಂಕ್ ಕಲರ್ ರೋಸು, ಅದು ಆಗ್ತಾ ಇರುತ್ತೆ. ಆದರೆ ಎರಡು ಮೂರು ಆ ಥರ ಆಗ್ತಾ ಇರುತ್ತೆ. ಸೊ ಅದೊಂದು ಉಳ್ಕೊಂಡಿದೆ ಅಷ್ಟೇ, ಮತ್ತೆಲ್ಲ ಹೋಗ್ಬಿಡ್ತು. ಮತ್ತು ಇವಾಗ ಮಳೆಗಾಲ ಎಲ್ಲ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ತೊಗೊಂಡು ಹಾಕ್ತಾಯಿದ್ದೀನಿ ದಾಸವಾಳ ಎಲ್ಲ, ನೋಡೋಣ ಬರುತ್ತಾ ಅಂತ. ಇನ್ನೊಂದು ಪ್ರಾಬ್ಲಮ್ ಏನಂದರೆ ಇಲ್ಲಿ ಅಪಾರ್ಟ್ಮೆಂಟಲ್ಲಿ ಬಿಸಿಲೇ ಬರಲ್ಲ, ಒಳಗಡೆ ಇಟ್ಟರೆ ಇದು ಯಾವುದೂ ಬರೋದೇ ಇಲ್ಲ. ಹಾಗಾಗಿ ಅದೊಂದು ಪ್ರಾಬ್ಲಮ್ಮು. ಆದ್ರೂ ನಾನು ಏನಾದರೂ ಒಂದು ಮಾಡ್ತಾನೇ ಇರ್ತೀನಿ, ಈ ಥರ ಗಿಡಗಳನ್ನ ಹಾಕೋಕ್ಕೆ ಟ್ರೈ ಮಾಡ್ತಾನೇ ಇರ್ತೀನಿ. ಲಾಸ್ಟ್ ಟೈಮ್ ನಾನು ಕೋ ಆನ್ಲೈನಲ್ಲಿ ಕೊಕೊಪೀಟ್ ಎಲ್ಲ ತರಿಸ್ಬಿಟ್ಟು ಚೆನ್ನಾಗಿ ಮಣ್ಣಲ್ಲೆಲ್ಲ ಮಿಕ್ಸ್ ಮಾಡಿಬಿಟ್ಟು ಪಾಟಲ್ಲಿ ಹಾಕಿಟ್ಟಿದ್ದೆ. ಸೊ ಅದೇನೇ ಚೆನ್ನಾಗಿತ್ತು ಅಂತ ಇವಾಗ ಹಾಕೋಕ್ಕೆ ಬೇಗ ಬೇಗ ಮುಗಿದೋಯ್ತು ನನಗೆ, ಮಣ್ಣೆಲ್ಲ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು ಅದಕ್ಕೆಲ್ಲ ಬೇಗ ಬೇಗ ಮುಗಿದೋಯ್ತು. ಮತ್ತು ನರ್ಸರಿಲಿ ಅವರು ಗಿಡನ ಮಾಡೋಷ್ಟೊತ್ತಿಗೆ ಒಳಗಡೆ ರೌಂಡ್ ಆ ಥರ ಏನೋ ಹಾಕಿಬಿಟ್ಟು ಹಾಕಿರ್ತಾರಲ್ಲ, ಸೊ ಅದಕ್ಕೆ ನಾನು ಇದನ್ನೆಲ್ಲ ಓಪನ್ ಮಾಡಿ ನೋಡಿ ಹಾಕೋಣ ಅಂತ ಓಪನ್ ಮಾಡ್ತಿದ್ದೆ. ಬಟ್ ಅವ್ರು ಆ ಥರ ಹಾಕಿಲ್ಲ, ಡೈರೆಕ್ಟಾಗಿ ಹಾಕಿದ್ದಾರೆ, ಆ ಥರ ಏನೂ ಇರಲಿಲ್ಲ. ಇಲ್ಲಾಂದರೆ ಓಪನ್ ಮಾಡಿ ನಾನು ಹಾಕೋಣ ಅಂತ ನೋಡಿದೆ, ಚೆನ್ನಾಗಿತ್ತು. ಹಂಗಾಗಿ ಡೈರೆಕ್ಟಾಗಿ ಹಾಕೋಕ್ಕೆ ಈಸಿ ಆಯಿತು ನನಗೆ. ಸೊ ಕೆಲಸನೂ ಬೇಗ ಮುಗೀತು, ರೀಪಾಟಿಂಗ್ ಎಲ್ಲನೂ. ಎಷ್ಟು ಚೆನ್ನಾಗಿದೆ ಅಂತ ಪಿಂಕ್ ಕಲರು ನಂಗೆ ತುಂಬ ಇಷ್ಟ ಆಯ್ತು ಇದು, ಕಲರ್ ಕಲರ್ ಇದ್ದು. ಬಟ್ ಇದು ಒಳಗಡೆ ಎಲ್ಲ ಇಟ್ಟರೆ ಬರುತ್ತಾ ಇಲ್ಲ ಏನಂತ ಗೊತ್ತಿಲ್ಲ, ನೋಡೋಣ ಏನಾಗುತ್ತೆ ಅಂತ. ನಮ್ಮ ಮನೆ ಮುಂದೆನೂ ಅಷ್ಟೇ ತುಂಬ ಗಿಡಗಳನ್ನ ಇಟ್ಕೊಂಡಿದ್ದೀನಿ. ಹಾಗೆ ಹಾಳಾಗುತ್ತೆ ಹಂಗೆ ತೆಗಿತಾ ಇರ್ತೀನಿ, ಮತ್ತು ಚೇಂಜ್ ಮಾಡ್ತಾನೇ ಇರ್ತೀನಿ, ಹಂಗೇ ಅದ್ರ ಕೆಲಸ ಆಗ್ತಾನೇ ಇರುತ್ತೆ ನನಗೆ. ಯಾವಾಗಲೂ ಅದನ್ನು ನೋಡ್ತಾ ಇರೋದು, ಮಾಡೋದು ಎಲ್ಲ, ನೀರು ಹಾಕೋದು ಎಲ್ಲ ತುಂಬ ಕೇರ್ ಮಾಡ್ತೀನಿ. ಆದರೂ ಅಷ್ಟು ಚೆನ್ನಾಗಿ ಬರಲ್ಲ. ಬಿಸಿಲೊಂದಿದ್ದರೆ ಎಲ್ಲ ಚೆನ್ನಾಗಿ ಬರುತ್ತೆ, ಬಿಸಿಲು ಬರಲ್ಲಲ್ಲ, ಅದೇ ಮೇಯ್ನ್ ಪ್ರಾಬ್ಲಮ್ ಆಗಿರೋದು. ಮತ್ತು ಏನು ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರನೇ ನಾನು ಯಾವುದು ಫ್ಲವರ್ಸ್ದು ಈ ಥರ ಬರೋದೆಲ್ಲ ತೊಗೊಂಡಿರಲಿಲ್ಲ, ಬಿಸಿಲು ಬರಲ್ಲ ಅಂತ. ಈ ಸರಿ ನೋಡೋಣ ಅಂತ ತೊಗೊಂಡಿದ್ದೀನಿ. ಈಗ ಮಳೆ ಕೂಡ ಜಾಸ್ತಿ ಇದೆಲ್ಲ, ಜಾಸ್ತಿ ನೀರು ಬಿದ್ದು ಎಲ್ಲಿ ಹಾಳಾಗುತ್ತೆ ಏನೋ ಅಂತ ಅದನ್ನು ಭಯ ನನಗೆ. ಎಷ್ಟು ದುಡ್ಡು ಕೊಟ್ಟು ತೊಗೊಂಡು ಆಮೇಲೆ ಹಾಳಾಗ್ಬಿಟ್ರೆ ಬೇಜಾರಾಗ್ಬಿಡುತ್ತೆ. ಈ ಪಾಟ್ ಹಾಕೋ ಅಷ್ಟೊತ್ತಿಗೆ ಅದರೊಳಗಡೆ ಜೇನು ನೊಣ ಇತ್ತು, ಅಂದರೆ ಹನಿ ಬಿ, ಅದು ಕಚ್ಬಿಡ್ತು. ಅದು ಒಂಥರ ಎಷ್ಟು ಶಾರ್ಪಾಗಿ ಮುಳ್ಳು ಥರ ಚುಚ್ಬಿಡುತ್ತೆ, ಸಖತ್ತಾಗಿ ಉರಿ ಆಗುತ್ತೆ. ಅದೆಷ್ಟು ಅದೆಲ್ಲಿಂದ ಬಂತು ಅಂತ ಗೊತ್ತಿಲ್ಲ.
ಡನ್, ನಂದು ರೀಪಾಟಿಂಗ್ ಎಲ್ಲ ಮುಗೀತು. ಇದನ್ನ ಕ್ಲೀನ್ ಮಾಡ್ಕೋಬೇಕು ಇವಾಗ. ಹಾಗೆ ಆರೋ ಕೂಡ ಒಂದು ಆ್ಯಕ್ಟಿಂಗ್ ಮಾಡ್ತಾನೆ ನೋಡಿ. ಅವನು ಅದನ್ನ ಎತ್ತಕ್ಕೆ ಹೋಗ್ತಾನಂತೆ, ಏನು ಪವರ್ ಇರಲ್ಲ, ನನಗೆ ಎತ್ತಕ್ಕಾಗಲ್ಲ, ಏನು ಪವರ್ ಇಲ್ಲ ನನ್ನ ಹತ್ರ ಅಂತ ಹೇಳ್ತಾನೆ. ಆವಾಗ ನಟೆಲ್ಲ ತಿಂತಾನಂತೆ. ನಟೆಲ್ಲ ತಿಂದ ತಕ್ಷಣ ಅವನಿಗೆ ಫುಲ್ಲು ಪವರ್ ಬರುತ್ತಂತೆ. ನೋಡಿ ಇವಾಗ ಹೇಗೆ ಆ್ಯಕ್ಟಿಂಗ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು ನಟೆಲ್ಲ ತಿಂದ್ಬಿಟ್ಟು ಫುಲ್ ಪವರ್ ಬಂದು ಅದನ್ನ ಚೇರ್ ಎತ್ತಾಕ್ಬಿಡ್ತಾನೆ. ಹೇಗಿತ್ತು ಆರೋದು ಆ್ಯಕ್ಟಿಂಗು. ಹಾಗೆ ನಾನು ಈವ್ನಿಂಗೆ ಬನಾನ ಉಳಿದಿತ್ತಂತ ಅದೊಂದು ರೆಸಿಪಿ ಮಾಡ್ಕೊತಾ ಇದ್ದೀನಿ. ಬನಾನ ಮತ್ತು ಶುಗರ್ ಹಾಕ್ಬಿಟ್ಟು ಮಿಕ್ ಮಿಕ್ಸಿಲಿ ನಾನು ಗ್ರೈಂಡ್ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಕೊಕೊನಟ್ ಪೌಡರ್ನ ಹಾಕ್ತಾಯಿದ್ದೀನಿ, ಡ್ರೈ ಕೊಕೊನಟ್. ಆಮೇಲೆ ಸ್ವಲ್ಪ ಸೋಡಾ, ಸ್ವಲ್ಪ ಸಾಲ್ಟು ಹಾಕೊಂಬಿಟ್ಟು ಸ್ವಲ್ಪ ಏಲಕ್ಕಿ ಪೌಡರ್ನ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಇದಕ್ಕೆ ಮೈದಾ ಹಾಕಿಬಿಟ್ಟು ಕಲಿಸ್ಕೊತೀನಿ, ಬಜ್ಜಿ ಹಾಕೋದು ಅಷ್ಟು ಅದಕ್ಕೆ. ಅದನ್ನು ಕಲಿಸ್ಬಿಟ್ಟು ನಾನು ಇದನ್ನು ಎಣ್ಣೆಲಿ ಹಾಕ್ತೀನಿ. ನೋಡಿ ಸಣ್ಣ ಸಣ್ಣದು ಬಿಡ್ತಾಯಿದ್ದೀನಿ ಈಗ ಬಜ್ಜಿ ಥರ. ಸೊ ಇದು ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸ್ವೀಟ್ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಬಿಟ್ಟು ನೀವು ಹಾಕ್ಕೊಳ್ಳಿ. ನಾನು ನಾನಿಲ್ಲಿ ಜಾಸ್ತಿ ಸ್ವೀಟನ್ನ ಹಾಕ್ಕೊಂಡಿಲ್ಲ. ಇದು ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ, ಕ್ರಂಚಿಯಾಗಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ನಾನು ಸಂಜೆ ಸ್ನ್ಯಾಕ್ಸ್ಗೆ ಇದು ಮಾಡಿಕೊಂಡೆ. ನೋಡಿ ಇದಾಗಿತ್ತು ನನ್ನ ಇವತ್ತಿನ ಮಿನಿ ಬ್ಲಾಗ್. ನನ್ನ ವಿಡಿಯೋನ ಯಾರ್ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಮಿನಿ ಬ್ಲಾಗ್ನ ಮುಗಿಸ್ತಾ ಇದ್ದೀನಿ. ಮತ್ತು ನಾಳೆ ಹೊಸ ಬ್ಲಾಗ್ ಒಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.